Sir, ಇವತ್ತಿಗೆ ನೂರನೇ ದಿನ ಆಯ್ತು ನಿಮ್ದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನಾ ಹೋರಾಟ ಸಮಿತಿಯಿಂದ ನಡೀತಿದ್ದ ಹೋರಾಟ. ಇವತ್ತು ನೂರನೇ ದಿನ ಏನ್ ವಿಶೇಷ ಸರ್?
ಇವತ್ತು ವಿಶೇಷದ ಜೊತೆಗೆ ಸರ್ಕಾರ ಈ ಹೋರಾಟಕ್ಕೆ ಒಂದು ಮಣಿದು ತನ್ನ ಹೇಳಿಕೆಗಳನ್ನು ಪರಿವರ್ತನೆ ಮಾಡುವಂತ ಒಂದು ಕಾಲಘಟ್ಟದ ಬಂದು ನಿಂತಿದೆ. ಈಗ ಇದೀಗ ತಾನೇ ನಮ್ಮ ಸಹೋದರ ಭಗವಾನ್ ರೆಡ್ಡಿ ಅವರು ಹೇಳದಾಗೆ ನೂರನೇ ದಿನದ ಹೋರಾಟ ಅಂದ್ರ ಸಾಮಾನ್ಯ ಹೋರಾಟ ಅಲ್ಲ. ಮುಂಚೆ ಬಿಸಿಲು, ಮಳೆ, ಈಗ ಚಳಿಯನ್ನು ಲೆಕ್ಕಿಸದೆ ನಿರಂತರವಾಗಿ ಹೋರಾಟ ಮಾಡ್ತಾ ಇರೋದು ಒಂದು ಕ್ರಾಂತಿಕಾರಿ ನಿರ್ಣಯ ಇದಾಗಿದೆ. ಏನಪ್ಪಾ ಇದು ವಿಜಯಪುರ ಪರಿಸ್ಥಿತಿ? ನೀರು ಬೇಕಂದ್ರೆ ಹೋರಾಟ ಮಾಡ್ಬೇಕಾದಂತ ಪರಿಸ್ಥಿತಿ ಇತ್ತು, ರೈಲ್ವೆ ಬೇಕಂದ್ರೆ ಹೋರಾಟ ಮಾಡ್ಬೇಕಾದಂತ ಪರಿಸ್ಥಿತಿ ಇತ್ತು, ಹೋಗ್ಲಿ ಓಣಿ ಒಳಗ್ ಒಳಚರಂಡಿ ರಸ್ತೆ ಆಗ್ಬೇಕಂದ್ರೆ ಹೋರಾಟ ಮಾಡುವಂತ ಪರಿಸ್ಥಿತಿ ಇತ್ತು. ಯಾಕೆ ವಿಜಯಪುರ ಜನತೆಗೆ ಹೋರಾಟ ಮಾಡದೆ ಏನು ದೊರಕೋದೇ ಇಲ್ವಾ ಅನ್ನೋ ಪ್ರಶ್ನೆ ಜಿಲ್ಲೆಯ ಜನತೆಯನ್ನು ಕಾಡ್ತಾ ಇದೆ. ಎಲ್ಲದಕ್ಕೂ ಹೋರಾಟ ಮಾಡ್ಬೇಕಾ? ಇಚ್ಛಾಶಕ್ತಿಯ ಕೊರತೆ ಜನಪ್ರತಿನಿಧಿಗಳಲ್ಲಿ ಎದ್ದು ಕಾಣೋದು ಇದರಿಂದ ಗೋಚರವಾಗುತ್ತೆ. ಇವತ್ತು ಬೆಳಿಗ್ಗೆ ನನ್ನ ಮಗ ಕೇಳ್ತಾ ಇದ್ದ, ಆರನೇ ಕ್ಲಾಸ್ ನಲ್ಲಿ ಓದುವಂತ ಹುಡುಗ ಶಾಲೆಗೆ ಹೋಗುವಂತ ಸಂದರ್ಭದಲ್ಲಿ, ಅಪ್ಪ ಇಷ್ಟೊಂದು ಚಳಿ ಇದೆ, ಹೌದಪ್ಪ ಬಹಳ ಅದ, ನಾನು ಜರ್ಕಿನ್ ಹಾಕೊಂಡು ಹೋಗು ಅಂದೆ. ಅವ ಹೇಳ್ದ, ಪತ್ರಿಕೆ ಬಂದಿತ್ತು ಮನೆಯಲ್ಲಿ, ಅದನ್ನ ನೋಡಿ ಹೇಳ್ದ, ಇವರು ರಾತ್ರಿ ಎಲ್ಲ ಚಳಿಯಲ್ಲಿ ಹೋರಾಟ ಮಾಡ್ತಾ ಇದಾರಲ್ಲ. ಆ ಹುಡುಗ ಕೇಳ್ತಾನ ನನಗೆ, ಹೆಂಗಪ್ಪ ರಾತ್ರಿನೂ ಅಲ್ಲೇ ಕೂಡ್ತಾರ ಅವ್ರು, ಮುಂಜಾನೆ ಅಲ್ಲೇ ಕೂಡ್ತಾರ, ನಸಿಗ್ನಾಗೂ ಅಲ್ಲೇ ಇರ್ತಾರ ಅಂತ ಕೇಳ್ತಾನ. ಹೌದಪ್ಪ, ಏನಪ್ಪ ಇದು ಹೋರಾಟ ಅಂದ. ಅವನಿಗೆ ಗೊತ್ತಿತ್ತು ಬರೀ ಏನೋ ಒಂದು ಪಿಪಿಪಿ ಅಂದ್ರೆ ಏನು ಅಂತ ಕೇಳ್ದ ಅವನು. ನಾನು ಹೇಳ್ದೆ, ಪಿಪಿಪಿ ಅಂತ ಹೇಳೋದಕ್ಕಿಂತ ಪೂರ್ವದಲ್ಲಿ ಭವಿಷ್ಯದ ಪ್ರತಿಭಾವಂತ ಯುವ ಪೀಳಿಗೆಗಾಗಿ, ಬಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಅವರು ತಮ್ಮ ಮನೆ ಮಠ ಬಿಟ್ಟು ನೂರು ದಿನದಿಂದ ಹೋರಾಟ ಮಾಡ್ಲಿಕ್ಕೆ ತರಪ್ಪ ಈ ಚಳಿ ಒಳಗ ಅಂತ ಹೇಳಿದೆ. ನೀ ಯಾಕೆ ಹೋಗ್ ಕೂತಿಲ್ಲ ಅಂದ. ನಾನು ಹೇಳ್ದೆ, ನಾನು ಅಲ್ಲಿ ರಾತ್ರಿ ಹೋಗ್ ಕೂತಂದ್ರೆ ಇಲ್ಲಿ ನನ್ನ ತೊಂಬತ್ತೆರಡು ವರ್ಷದ ತಾಯಿನ ನೋಡೋರು ಯಾರಿಲ್ಲಪ್ಪ ಅಂತೇಳಿ ನೀ ಇಲ್ಲಿ ಕೂತೀನಿ. ಯಾವಾಗರೇ ಒಂದ್ ಸಲ ನನಗೆ ಆದಾಗ ಆದಾಗ ನಾನು ಅಲ್ಲಿ ಹೋಗ್ತೀನಿ ಅಂದ್ರ ನಾ ಮಕ್ಕಳ ಮನಸ್ಸು ನೋಡ್ರಿ ಯಾವ ರೀತಿ ಇರ್ತದ, ಮಕ್ಕಳ ಮನಸ್ಸು ಯಾವ ರೀತಿ ಇರ್ತದ, ಒಂದು ಕೋಮಲ ಅನ್ನೋದ್ರ ಬಗ್ಗೆ ಇದು ಗೊತ್ತಾಗ್ತದ. ಅದಕ್ಕ ನಾನು ಇಲ್ಲಿ ಇದ್ದಂತ ಎಲ್ಲಾ ಪೂಜ್ಯರಲ್ಲಿ, ಹಿರಿಯರಲ್ಲಿ, ಎಲ್ಲ ಸಂಘಟನೆಗಳ ಹೋರಾಟಗಾರರಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೋತೀನಿ. ಈಗಾಗಲೇ ಈ ಹೋರಾಟದಿಂದ ಬೆದರಿ ಇವತ್ತು ಸರ್ಕಾರ ತನ್ನ ನಿಲುವನ್ನು ಬದಲಾಯಿಸಿ ಇವತ್ತು ಪಿಪಿಪಿ ಮಾಡಂಗಿಲ್ಲ, ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡ್ತೀವಿ ಅಂತ ಹೇಳಿ ಪತ್ರಿಕಾಗೋಷ್ಠಿಯನ್ನು ಕರೆದು ಹೇಳ್ತಾ ಇದೆ. ಅರ್ಥ ಏನು ಇದರ ಪ್ರತಿಫಲ? ಇದಕ್ಕೆ ಅದಕ್ಕೆ ಹೇಳಿದ್ರಪ್ಪ ಅಂದ್ರೆ ಈ ಹೋರಾಟವೇ ಅದಕ್ಕೆ ಕಾರಣ.
ಬೇಕೇ ಬೇಕು.
ನ್ಯಾಯ ಬೇಕು.
ಇದರಲ್ಲಿ ಏನೂ ಎರಡು ಮಾತಿಲ್ಲ.
ಇಲ್ಲಿಯವರೆಗೆ ಹೋರಾಟ,
ಏನ ನಿರಂತರವಾಗಿ ಒಂದು ಕ್ರಾಂತಿಕಾರಿ ನಿರ್ಣಯ ತಗೊಂಡು
ಗೆಲ್ಲುವರೆಗೆ ಹೋರಾಟ,
ಇಲ್ಲಿಯವರೆಗೆ ಹೋರಾಟ.
ಹೋರಾಟಗಾರರು ಏನು ಹೋರಾಟ ಮಾಡಿದ್ದಾರೆ, ಆ ಹೋರಾಟವೇ ಅದಕ್ಕೆ
ಗೆಲ್ಲುವರೆಗೆ ಹೋರಾಟ.
ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡುವ ರಾಜ್ಯ ಸರ್ಕಾರಕ್ಕೆ,
ಕಾರಣ. ಈ ಹೋರಾಟ ಯಾವುದೇ ವ್ಯಕ್ತಿಯ ವಿರುದ್ಧ ಅಲ್ಲ,
ಧಿಕ್ಕಾರ ಧಿಕ್ಕಾರ,
ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡುವ ರಾಜ್ಯ ಸರ್ಕಾರಕ್ಕೆ
ಯಾವುದೇ ಪಕ್ಷದ ವಿರುದ್ಧ ಅಲ್ಲ,
ಧಿಕ್ಕಾರ ಧಿಕ್ಕಾರ.
ಅಥವಾ ಇನ್ಯಾರದೋ ವಿರುದ್ಧ ಈ ಹೋರಾಟ ಅಲ್ಲ.
ಬೇಕೇ ಬೇಕು,
ನ್ಯಾಯ ಬೇಕು,
ಈ ಹೋರಾಟ ವ್ಯವಸ್ಥೆ
ಬೇಕೇ ಬೇಕು.
ನ್ಯಾಯ ಬೇಕು.
ತಪ್ಪುದಾರಿ ಹಿಡಿದಾಗ ವ್ಯವಸ್ಥೆಯನ್ನು
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ,
ಸರಿಪಡಿಸೋಕೋಸ್ಕರ ಈ ಹೋರಾಟ ನಡೀತಾ ಇದೆ.
ಏತಕ್ಕಾಗಿ ಹೋರಾಟ?
ಇದನ್ನ ವಿಜಯಪುರ ಜಿಲ್ಲೆ ಜನತೆ ಈಗಾಗಲೇ ಅರ್ಥ ಮಾಡ್ಕೊಂಡಿದ್ದಾರೆ.
ನ್ಯಾಯಕ್ಕಾಗಿ ಹೋರಾಟ,
ಕಾಗಿ ಹೋರಾಟ,
ಸರ್, ನಿನ್ನೆ
ಅನೇಕ
ನ್ಯಾಯಕ್ಕಾಗಿ ಹೋರಾಟ,
ನಿನ್ನೆ ದಿನ ಮಾನ್ಯ ಶಾಸಕರು ಹೇಳ್ತಾರೆ ಒಂದು
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಕಾರ್ಯಕ್ರಮದಲ್ಲಿ, ಅವ್ರು ಪಿಪಿಪಿ ಆರೇ ಮಾಡ್ಕೊಳ್ಳಿ, ಸಹಕಾರ ಮಾಡ್ಕೊಳ್ಳಿ, ಅವ್ರಿಗೆ ಏನ್ ಬೇಕಾ ಮಾಡ್ಕೊಳ್ಳಿ, ಎರಡ್ ಸಾವಿರದ
ಮೆಡಿಕಲ್ ಕಾಲೇಜನ್ನು ಈ ಕೂಡಲೇ ಪ್ರಾರಂಭಿಸಿ, ಪ್ರಾರಂಭಿಸಿ.
ಪ್ರಾರಂಭಿಸಿ, ಪ್ರಾರಂಭಿಸಿ,
ಇಪ್ಪತ್ತೆಂಟಕ್ಕ ಒಂದ್ ವಿಜಯ ವಿಜಯಪುರದಲ್ಲಿ ನಮ್ಮ ಸಿದ್ದೇಶ್ ಸಂಸ್ಥೆಯಿಂದ ಒಂದು ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಅಂತ ಹೇಳ್ತಾರೆ.
ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಈ ಕೂಡಲೇ ಪ್ರಾರಂಭಿಸಿ, ಪ್ರಾರಂಭಿಸಿ.
ಪ್ರಾರಂಭಿಸಿ, ಪ್ರಾರಂಭಿಸಿ.
ಆಯ್ತು ಮಾಡ್ತೀವಿ, ಅವ್ರು ವೈಯಕ್ತಿಕ ಮಾಡ್ಕೋತಿದಾರ, ನಮ್ದೇನ್ ಅಭ್ಯಂತರ ಇಲ್ಲ.
ಪ್ರಾಣ ಕೊಟ್ಟೆವು, ಆದ್ರೆ ಹೋರಾಟವನ್ನು ನಿಲ್ಲಿಸುವುದಿಲ್ಲ.
ನಾನು ಈಗಾಗಲೇ ನಿಮ್ಗೆ ಹೇಳಿದೆ, ಇದರಲ್ಲಿ ನಾವು ಯಾವುದೇ
ನಿಲ್ಲಿಸುವುದಿಲ್ಲ, ನಿಲ್ಲಿಸುವುದಿಲ್ಲ,
ಪ್ರಾಣ ಕೊಟ್ಟೆವು, ಆದ್ರೆ ಹೋರಾಟವನ್ನು ನಿಲ್ಲಿಸುವುದಿಲ್ಲ.
ವೈಯಕ್ತಿಕ ಟೀಕೆ ಟಿಪ್ಪಣಿಗಳನ್ನ ಮಾಡ್ಲಿಕ್ಕೆ ಇಲ್ಲಿ ಹೋರಾಟ ಮಾಡ್ತಾ ಇಲ್ಲ.
ನಿಲ್ಲಿಸುವುದಿಲ್ಲ, ನಿಲ್ಲಿಸುವುದಿಲ್ಲ.
ನೂರು ದಿನದ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ವಿಜಯಪುರದ ಜಿಲ್ಲೆಯ ಪ್ರತಿಭಾವಂತ ಬಡ ವಿದ್ಯಾರ್ಥಿ
ಯಶಸ್ವಿ ಆಗಲಿ, ಯಶಸ್ವಿ ಆಗಲಿ,
ಇವತ್ತಿಗೆ ನೂರು ದಿವಸದ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ವಿದ್ಯಾರ್ಥಿನಿಯರಿಗೋಸ್ಕರ ವೈದ್ಯಕೀಯ ಶಿಕ್ಷಣ ಕಡಿಮೆ ಬೆಲೆಯಲ್ಲಿ
ಯಶಸ್ವಿ ಆಗಲಿ, ಯಶಸ್ವಿ ಆಗಲಿ.
ಬೇಕೇ ಬೇಕು,
ಮೆರಿಟ್ ನಲ್ಲಿ ಸಿಗಲಿ ಅನ್ನೋಕ್ಕೋಸ್ಕರ ಇದೊಂದು
ನ್ಯಾಯ ಬೇಕು,
ಬೇಕೇ ಬೇಕು.
ಹೋರಾಟಗಾರರು ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಕಳೆದ ನೂರು ದಿನಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ.
ಗೆಲ್ಲುವರೆಗೆ ಹೋರಾಟ.
ನಮ್ಮ ಆಗ್ರಹ ಇಷ್ಟೇ ಇದೆ, ಒಂದು ನೂರ ಐವತ್ತ್ ಮೂರು ಎಕರೆ ಜಮೀನಿದೆ.
ಸರ್ಕಾರದ ಹಠಮಾರಿ ಧೋರಣೆಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಇವತ್ತು ನಾ ಎಲ್ಲ ಹೋರಾಟಗಾರರಲ್ಲಿ ಒಂದು ಕಳಕಳಿ ಮನವಿ ಮಾಡ್ಕೋತೀನಿ, ಆ ಜಮೀನು
ಸರ್ಕಾರದ ಬೇಜವಾಬ್ದಾರಿ ಧೋರಣೆಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸರ್ಕಾರ ಹೆಸರಲ್ಲಿ ನೀವು ಉಳ್ದಾವೋ ಏನು ಚೇಂಜ್ ಆಗ್ಯಾವ ನೋಡ್ಕೊಳ್ಳುವಂತ
ಬೇಕೇ ಬೇಕು.
ನ್ಯಾಯ ಬೇಕು.
ಪರಿಸ್ಥಿತಿ ಆಗ್ಬಾರ್ದು ನಾಳೆ.
ಈ ಕೂಡಲೇ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಿ, ಪ್ರಾರಂಭಿಸಿ.
ಹಾ ಅದನ್ನು ಕೂಡ ನಾವು ಇವತ್ತು ಮೇಲಿಂದ ಮೇಲೆ ಉತ್ತಾರ ತೆಗೆದು ನೋಡುವಂತ ಇದು ಅದ.
ಪ್ರಾರಂಭಿಸಿ, ಪ್ರಾರಂಭಿಸಿ ಮಾಡ್ತೇವೆ.
ಅದಕ್ಕ ಒಂದೂರ ಐವತ್ತ್ ಮೂರು ಎಕರೆ ಅದ.
ಬೇಕೇ ಬೇಕು.
ಈಗಾಗಲೇ ಅಲ್ಲಿ ಆರ್ಥೋಪೆಡಿಕ್ ಸೆಂಟರ್ ಆಗ್ಯದ, ಟ್ರಾಮಾ ಸೆಂಟರ್
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಆಗ್ಯದ, ಏನು ಸಕಲ ಸೌಕರ್ಯಗಳನ್ನು ಇವತ್ತು ಸರ್ಕಾರಿ
ಗೆಲ್ಲುವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಆಸ್ಪತ್ರೆಯಲ್ಲಿ ಇದೆ.
ಗೆಲ್ಲುವರೆಗೆ ಹೋರಾಟ.
ಈಗಾಗಲೇ ಒಂದು ಬಾರಿ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ರಾಜ್ಯದ ಉತ್ತಮ ಆಸ್ಪತ್ರೆ ಅಂತ
ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡುವ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಹೇಳಿ ಬಹುಮಾನ ಕೂಡ ಸಿಕ್ಕಿದೆ. ಅಂತದೊಂದು ಜಾಗವನ್ನು ಉಪಯೋಗ ಮಾಡಿಕೊಂಡು ಯಾವುದೇ ಲ್ಯಾಂಡ್
ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡುವ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಮಾಫಿಯಾಗೆ ಅವಕಾಶ ಕೊಡದೆ, ಬಹಳ ಒಂದು ಇದೊಂದು
ಬೇಕೇ ಬೇಕು,
ನ್ಯಾಯ ಬೇಕು,
ಗಂಭೀರ ವಿಚಾರ ಇದೆ.
ಬೇಕೇ ಬೇಕು.
ಏನಾದ್ರೂ ಆ ಸರ್ಕಾರಿ
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಜಾಗ ಇದೆ ಒಂದೂರ ಐವತ್ತ್ ಮೂರು ಎಕರೆ,
ಗೆಲ್ಲುವರೆಗೆ ಹೋರಾಟ,
ಏತಕ್ಕಾಗಿ ಹೋರಾಟ?
ಬರ್ರಿ ಅರವಿಂದ್ ಕುಲಕರ್ಣಿ, ಆ ಒಂದೂರ ಐವತ್ತ್ ಮೂರು ಎಕರೆ ಏನ ಸರ್ಕಾರಿ ಜಾಗ
ನ್ಯಾಯಕ್ಕಾಗಿ ಹೋರಾಟ,
ಕಾಗಿ ಹೋರಾಟ,
ಇದೆ ಅದನ್ನ ಇವತ್ತು ಸದುಪಯೋಗ
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಪಡಿಸಿಕೊಂಡು ಯಾವುದೇ ಇವತ್ತು ಲ್ಯಾಂಡ್
ಗೆಲ್ಲುವರೆಗೆ ಹೋರಾಟ.
ಮೆಡಿಕಲ್ ಕಾಲೇಜನ್ನು ಈ ಕೂಡಲೇ ಪ್ರಾರಂಭಿಸಿ, ಪ್ರಾರಂಭಿಸಿ.
ಮಾಫಿಯಾಗೆ ಅವಕಾಶ ಕೊಡದೆ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರ ಇವತ್ತು ತಕ್ಷಣ ಎಚ್ಚೆತ್ತುಕೊಂಡು
ಪ್ರಾರಂಭಿಸಿ, ಪ್ರಾರಂಭಿಸಿ,
ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಈ ಕೂಡಲೇ ಪ್ರಾರಂಭಿಸಿ, ಪ್ರಾರಂಭಿಸಿ.
ಇದಕ್ಕೆ ತಾನೇ ಹೇಳದಾಗೆ ಬರುವಂತ ಬಜೆಟ್ ನಲ್ಲಿ ಆದ್ರೂ ಕೂಡ ನೀವು ವಿಜಯಪುರಕ್ಕೆ
ಪ್ರಾರಂಭಿಸಿ, ಪ್ರಾರಂಭಿಸಿ.
ಪ್ರಾಣ ಕೊಟ್ಟೆವು, ಆದ್ರೆ ಹೋರಾಟವನ್ನು ನಿಲ್ಲಿಸುವುದಿಲ್ಲ.
ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಕೊಡ್ಲೇಬೇಕಂತೇಳಿ ಈ ಹೋರಾಟ
ನಿಲ್ಲಿಸುವುದಿಲ್ಲ, ನಿಲ್ಲಿಸುವುದಿಲ್ಲ,
ಪ್ರಾಣ ಕೊಟ್ಟೆವು, ಆದ್ರೆ ಹೋರಾಟವನ್ನು ನಿಲ್ಲಿಸುವುದಿಲ್ಲ.
ನಡೀತಾ ಇದೆ. ವ್ಯವಸ್ಥೆಯನ್ನು ಸರಿ ಮಾಡಿಸೋಕೋಸ್ಕರ ಈ ಹೋರಾಟ ನಡೀತಾ ಇದೆ.
ನಿಲ್ಲಿಸುವುದಿಲ್ಲ, ನಿಲ್ಲಿಸುವುದಿಲ್ಲ.
ಕೇವಲ ವೈದ್ಯಕೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮಾತ್ರ ಅನುಕೂಲ ಆಗಂಗಿಲ್ಲ.
ನೂರು ದಿನದ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಯಶಸ್ವಿ ಆಗಲಿ, ಯಶಸ್ವಿ ಆಗಲಿ,
ಇವತ್ತು ವಿಜಯಪುರದಲ್ಲಿ ಬಡ ರೋಗಿಗಳು ಮಿರಜು, ಸಾಂಗ್ಲಿ, ಹೈದರಾಬಾದ್,
ಇವತ್ತಿಗೆ ನೂರು ದಿವಸದ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಯಶಸ್ವಿ ಆಗಲಿ, ಯಶಸ್ವಿ ಆಗಲಿ.
ಏನಾದ್ರೂ ಒಂದು ಲಿವರ್ ಪ್ರಾಬ್ಲಮ್ ಆಯ್ತಂದ್ರೆ ಹೈದರಾಬಾದ್ ಹೋಗ್ಬೇಕು, ಕ್ಯಾನ್ಸರ್ ಆಯ್ತಂದ್ರೆ
ಬೇಕೇ ಬೇಕು,
ನ್ಯಾಯ ಬೇಕು,
ಮುಂಬೈ, ಮಿರಜ್, ಬೆಂಗಳೂರಿಗೆ ಹೋಗ್ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ನಾಳೆ ಏನಾದ್ರೂ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಇಲ್ಲೇ ಆತಪ್ಪ ಅಂದ್ರೆ ಯಾರು ಬೇರೆ ಕಡೆ
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಹೋಗುವಂತ ಅವಶ್ಯಕತೆ ಇರಂಗಿಲ್ಲ.
ಸರ್ಕಾರದ ಹಠಮಾರಿ ಧೋರಣೆಗೆ ಧಿಕ್ಕಾರ, ಧಿಕ್ಕಾರ.
ಇದರ ಎಲ್ಲಾ ಆಗು ಹೋಗುಗಳನ್ನ ವಿಚಾರ ಮಾಡ್ಕೊಂಡು
ಧಿಕ್ಕಾರ,
ಧಿಕ್ಕಾರ.
ನಾನ್ ಕೇಳ್ತೀನಿ, ಈಗಾಗಲೇ ಕನಕ್ಪುರಕ್ಕ ನೀವು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಕೊಡ್ತೀರಿ, ಮತ್ತೆ ಇನ್ನುಳಿದ ಭಾಗಗಳಲ್ಲಿ ಕೊಡ್ತೀರಿ, ಪಕ್ಕದ ಬಾಗಲಕೋಟೆಗೆ ನೀವು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಂಜೂರು ಮಾಡ್ತೀರಿ, ವಿಜಯಪುರದಲ್ಲಿ ನೂರ ಐವತ್ತ್ ಮೂರು ಎಕರೆ ಇದ್ರು ಯಾಕೆ ಕೊಡ್ತಾ ಇಲ್ಲ?
ಸರ್ಕಾರದ ಬೇಜವಾಬ್ದಾರಿ ಧೋರಣೆಗೆ ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಿ, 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 ಪ್ರಾರಂಭಿಸಿ.
ಇದು ಜನರಿಗೆ ತಿಳಿಸುವಂತ ಕೆಲಸ ಇವತ್ತು ನಮ್ಮ ಇಲ್ಲಿ ಇದ್ದಂತ ಹೋರಾಟಗಾರರು ಮಾಡಿದ್ದಾರೆ, ಬಹಳ ಪ್ರಾಮಾಣಿಕತೆಯಿಂದ ಮಾಡಿದ್ದಾರೆ. ಇವತ್ತು ಬೆಳಿಗ್ಗೆ ನಾನು ನಮ್ಮ ರೈತ ಮುಖಂಡರ ಅಂತ ಅರವಿಂದ್ ಕುಲಕರ್ಣಿ ಅವರ ಜೊತೆಗೂ ಕೂಡ ನಾನು ಮಾತನಾಡ್ತಾ ಇದ್ದೆ. ಏನ್ ಸರ್ ನಿಮ್ಮ ಈ ವಯಸ್ಸಿನಲ್ಲಿ ಯುವಕರು ಇವತ್ತು ನಾಚ್ತಾ ಇದ್ದಾರೆ ನಿಮ್ಮ ಹೋರಾಟ ನೋಡಿ, ಇಷ್ಟೊಂದು ನೀವು ನಿರಂತರವಾಗಿ ಇಲ್ಲೆಲ್ಲ ಇವತ್ತು ಭಗವಾನ್ ರೆಡ್ಡಿ ಅವರು ಇರ್ಬೋದು, ಎಲ್ಲ ಕನ್ನಡ ಪರ ಸಂಘಟನೆಗಳಿರ್ಬೋದು, ಮಾಚಾಳ್ಕರ್ ಇರ್ಬೋದು, ಎಲ್ಲಾ ಪ್ರಮುಖರು ಅವ್ರವ್ರ ಅನ್ನೋದೇ ಹೇಳ್ತೀನಿ ನಾನು. ಇಷ್ಟೊಂದು ಚಳಿಯಲ್ಲಿ ಕೂತೀರಿ, ವಿಜಯಪುರದ ಯುವ ಪೀಳಿಗೆಗೆ ನೀವು ಒಂದು ಮಾದರಿ ಹೋರಾಟಗಾರರಾಗಿರಿ ಅಂತ ಹೇಳಿ ಹೇಳ್ತಾ ಇದ್ದೆ. ಇದರಲ್ಲಿ ಹೋರಾಟಗಾರರಲ್ಲೂ ಕೂಡ ನಾನು ಮನವಿ ಮಾಡ್ಕೋತೀನಿ. ಯಾಕಪ್ಪ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಬಂದು ಹೋಗಿದ್ದಾರೆ, ಮಾನ್ಯ ಶಿವಾನಂದ ಪಾಟೀಲ್ ಸಚಿವರು ಬಂದು ಹೋಗಿದ್ದಾರೆ, ವಿಜಯಪುರ ಜಿಲ್ಲೆಯ ಸಂಸದರು ಬಂದು ಹೋಗಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಕೆಲವೊಬ್ರು ಹಾ ಅವರು ಬಂದು ಹೋಗಿದ್ದಾರೆ. ಪಕ್ಷಾತೀತವಾಗಿ ಎಲ್ಲರೂ ಈ ಹೋರಾಟಕ್ಕೂ ಬೆಂಬಲ ಕೊಟ್ಟಿದ್ದಾರೆ. ಅದಕ್ಕೆ ಇದಕ್ಕೊಂದು ಏನಾದ್ರೂ ಒಂದು ಮಾರ್ಗವನ್ನು ಹಿಡಿಯುವಂತ ಕೆಲಸ ಇವತ್ತು ವಿಜಯಪುರದ ಜನತೆಯ ದೃಷ್ಟಿಯಿಂದ ಆಗಬೇಕಾಗಿದೆ. ಈಗ ಹೋರಾಟ ಮಾಡಿ ಯಾರನ್ನೋ ಟೀಕೆ ಮಾಡ್ಲಿಕ್ಕೆ ನಾವು ಇಲ್ಲಿ ಕೂತಿಲ್ಲ. ಮೊದಲು ಇವತ್ತು ಜನ ತಿಳ್ಕೊಬೇಕಾಗಿದೆ, ಯಾವ್ದೋ ಪಕ್ಷವನ್ನ ಟೀಕೆ ಮಾಡ್ಲಿಕ್ಕೋ ವ್ಯಕ್ತಿಯನ್ನ ಟೀಕೆ ಮಾಡ್ಲಿಕ್ಕೋ ಇಲ್ಲಿ ಕೂತಿಲ್ಲ. ಇದರಂತೆ ತಮ್ಮ ಹೋರಾಟಕ್ಕೆ ಇವತ್ತು ಅದರ ಸತ್ಯಾಸತ್ಯತೆಯನ್ನು ಅರಿತ ಎಲ್ಲಾ ಸಚಿವರು, ಏನು ಶಿವಾನಂದ ಪಾಟೀಲ್ ಇರ್ಬೋದು, ಎಂ ಬಿ ಪಾಟೀಲ್ ಇರ್ಬೋದು, ಸಂಸದರು ಇರ್ಬೋದು, ಹಾಗೂ ಮಾಜಿ ಜನಪ್ರತಿನಿಧಿಗಳಿರ್ಬೋದು, ಎಲ್ಲರೂ ಬಂದು ಇವತ್ತು ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಅವ್ರು ಎಲ್ಲರೂ ಬಂದು ಇವತ್ತು ಜಿಲ್ಲಾಧಿಕಾರಿಗಳನ್ನ ಕರ್ಕೊಂಡು ಇಲ್ಲಿ ಬರಬೇಕು. ಏನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಒಂದು ಸಕಾರಾತ್ಮಕ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ತುರ್ತು ಪತ್ರಿಕಾಗೋಷ್ಠಿ ಮಾಡಿ ನಾ ಇವತ್ತು ಪಿಪಿಪಿ ಹೋರಾಟಗಾರರ ಹೋರಾಟಕ್ಕೆ ನನ್ನ ಬೆಂಬಲ ಇದೆ, ಯಾವುದೇ ಕಾರಣಕ್ಕೂ ನಾನು ಪಿಪಿಪಿ ಮಾದರಿ ಮಾಡಿಸ್ಕೊಡಂಗಿಲ್ಲ ಅನ್ನೋ ಮಾತು ಹೇಳ್ಯಾರ. ಅದಕ್ಕೆ ಈಗ ಭಗವಾನ್ ರೆಡ್ಡಿ ಅವ್ರು ಹೇಳ್ದಂಗ, ನಮ್ಮೆಲ್ಲ ಪ್ರಮುಖರು ಹೇಳ್ದಂಗ ಅವರಿಗೆ ಕೂಡ ನಾನು ಹೋರಾಟಗಾರರ ಪರವಾಗಿ ವೈಯಕ್ತಿಕವಾಗಿ ನಾನು ಹೃದಯಪೂರ್ವಕ ಕೃತಜ್ಞತೆಗಳನ್ನ ಹೇಳ್ತೀನಿ. ಅದನ್ನ ಆದಷ್ಟು ಈ ಶೀಘ್ರದಲ್ಲಿ ಚಳಿಗಾಲದಲ್ಲಿ ಏನ್ ಇವತ್ತು ವಯೋವೃದ್ಧರು, ಪಾಪ ನಮ್ಮ ಸಹೋದರಿಯರು ತಮ್ಮದ ಮನೆ ಕೆಲಸವನ್ನು ಬಿಟ್ಟು ಇಲ್ಲಿ ಬಂದು ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಇವ್ರನ್ನೆಲ್ಲ ಇವತ್ತ ಒಂದು ಅವ್ರ ಬಗ್ಗೆ ಕಾಳಜಿ ಮಾಡ್ಕೊಂಡು, ಏನು ಇಲ್ಲಿ ಕೂತಂತವ್ರು ಯಾರ ಮಕ್ಕಳಿಗೂ ಮೆಡಿಕಲ್ ಸೀಟ್ ಬೇಕಾಗಿಲ್ಲ, ಅದೊಂದು ಸ್ಪಷ್ಟೀಕರಣ ಕೊಡ್ತೀನಿ ನಾನು. ಇಲ್ಲಿದ್ದಂತ ಯಾವುದೇ ಹೋರಾಟಗಾರರ ಮಕ್ಕಳಿಗೂ ಕೂಡ ಮೆಡಿಕಲ್ ಸೀಟ್ ಬೇಡ. ನಾಳೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆದ್ರೂ ನಾವು ತಗೊಳಂಗಿಲ್ಲ, ಬರೆದು ಕೊಡ್ತೀವಿ. ನಾವು ಯಾರ ಸಂಬಂಧ ಕೂತಿದೇವಪ್ಪ ಇಲ್ಲಂದ್ರೆ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳ ಕುಟುಂಬಕ್ಕಾಗಿ ಇಲ್ಲಿ ಹೋರಾಟಗಾರರು ಕೂತಿದ್ದಾರೆ. ಅದನ್ನ ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಇದರಲ್ಲಿ ಯಾವುದೇ ರಾಜಕೀಯ ಬೆರೆಸದೆ ಇವತ್ತು ಸಕಾರಾತ್ಮಕ ಸ್ಪಂದನೆಯನ್ನು ವ್ಯವಸ್ಥೆ ಇವತ್ತು ಈ ಹೋರಾಟಗಾರರ ಮನದಾಳದ ಮಾತನ್ನು ತಿಳ್ಕೊಂಡು ಅರ್ತಿದೆ. ಆ ಪ್ರಕಾರವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಅಂದ್ರೆ ವ್ಯಕ್ತಿ ಅಂತ ನೋಡಬಾರ್ದು ನಾವು. Is a government himself, ಅವರೇ ಸರ್ಕಾರ. ಸರ್ಕಾರದ ಪರವಾಗಿ ಅವರು ಎಲ್ಲೋ ಮನೆಯಲ್ಲಿ ಕೂತು ಯಾವುದೋ ವ್ಯಕ್ತಿಯ ಮುಂದೆ ಹೇಳಿಲ್ಲ, ಅವರು ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಇದು ಕೂಡ ಬಹಳ ಗಂಭೀರ ಅದರಿ. ಮಾಧ್ಯಮಗಳ ಮುಂದೆ ಹೇಳಿದಾರೆ ಅಂದ್ರೆ ನಾಳೆ ನಿಮ್ ಕಡೆ ಎಲ್ಲ ನೀವು ಮಾಧ್ಯಮದವ್ರ ಕಡೆ ಅದ್ರದ್ದು ಎಲ್ಲ ಒಂದು ರೆಕಾರ್ಡಿಂಗ್ ಇರ್ತದ. ಈ ರೀತಿ ಹೇಳಿದ್ರಿ ಮತ್ತೆ ಹಂಗ ನೀವು ಪಿಪಿಪಿ ಕೊಟ್ರಿ ಅಂತ ಕೇಳಕ್ ಅಧಿಕಾರ ಇರ್ತದ್ರಿ. ಯಾಕ್ರಿ ಮಸಾಲ್ಕರ್ ಅವರ ಕೇಳೋರ? ಅದಕ್ಕ ಮಾಧ್ಯಮದ ಮುಂದೆ ನೇರವಾಗಿ ಹೇಳಿದ್ದಾರೆ. ಅದಕ್ಕೆ ಇದ್ರ ಬಗ್ಗೆ ನಾವ್ ಎಲ್ಲರೂ ಕೂಡಿ ಇವತ್ತು ಒಂದು ಸಕಾರಾತ್ಮಕ ಚಿಂತನೆ ಮಾಡಬೇಕು ಅಂತೇಳಿ ಎಲ್ಲ ಹೋರಾಟಗಾರರಲ್ಲಿ ಒಬ್ಬ ಮಾನವೀಯ ದೃಷ್ಟಿಯಿಂದ ಈ ಚಳಿಗಾಲದಲ್ಲಿ ಇವತ್ತು ಹಬ್ಬ ಹರಿದಿನಗಳನ್ನು ಬಿಟ್ಟು ಕೂತಿದ್ದೀರಿ.
ಇವತ್ತ ದೀಪಾವಳಿ ಇರ್ಬೋದು, ಯಾವುದೇ ಇನ್ನಿತರ ಹಬ್ಬ ಇರ್ಬೋದು, ಎಲ್ಲಾ ಹಬ್ಬಗಳನ್ನು ಬಿಟ್ಟು ನೂರನೇ ದಿನ ಅಂದ್ರೆ ಒಂದು ದಿನದ ಹೋರಾಟ ಕರೆ ಕೊಟ್ರೆ ಜನರನ್ನು ಕುಡಿಸೋದು ಮುಷ್ಕಿಲ್ ಆಗಿರ್ತದ. ಅಂತ ಕಠಿಣ ಪರಿಸ್ಥಿತಿ ಅದ. ಯಾರು ಇವತ್ತು ಏನಪ್ಪಾ ಅಂದ್ರೆ ಕಟ್ಟಿ ಮೇಲೆ ಕೂತು ಮಾತಾಡುವಂತ ಅನೇಕರದಾರೆ, ಹೋರಾಟಕ್ಕೆ ಬಂದು ಮಾತಾಡಂಗಿಲ್ಲ. ಅಂತ ಒಂದು ಮನೋಭಾವ ಇರುವಂತ ಸಂದರ್ಭದಲ್ಲಿ ಈ ಹೋರಾಟಕ್ಕೆ ಬ ನೂರು ದಿನ ತಗೊಂಡ್ ಹೋಗುದಂದ್ರೆ ಇದೊಂದು ಸಾಮಾನ್ಯದ ಕೆಲಸ ಅಲ್ಲ. ಇನ್ನೂ ಒಂದು ಬಹಳ ನನಗ ಒಂದು ರೀತಿ ಇಲ್ಲಿ ಬಂದಂತ ಸಂದರ್ಭದಲ್ಲಿ, ಕಳೆದ ಬಾರಿ ಬಂದಂತ ಸಂದರ್ಭದಲ್ಲಿ ಕಣ್ಣಲ್ಲಿ ಒಂದು ನೀರ್ ಬಂತು ನನಗೆ. ಯಾವ ಘಟನೆ ನೋಡಿ ನೀರ್ ಬಂತಂದ್ರ ಒಂದ್ ಗಂಟೆ ಸುಮಾರು ನಾನು ಇಲ್ಲಿ ಬಂದಿದ್ದೆ. ಬಂದಂತ ಸಂದರ್ಭದಲ್ಲಿ ನೂರ್ ನೂರು ರೂಪಾಯಿ ಪಟ್ಟಿ ಹಾಕಿ ಊಟದ ವ್ಯವಸ್ಥೆ ಮಾಡ್ತಾ ಇದ್ರು ಹೋರಾಟಗಾರರು. ಎಂತಾದ್ರಿ ಇದು? ಆ ಅಂತ ಹೋರಾಟ ಮೇಲೆ ಅನೇಕರು ಕೆಲವರು ಆರೋಪ ಮಾಡ್ತಿರ್ತಾರ, ಅದನ್ನ ತಲೆ ಕೆಡಿಸೋಳಾರ್ದೇನೆ ಹೋರಾಟಗಾರರು. ನಾನಂದೆ ನಂದು ಒಂದು ಕಾಂಟ್ರಿಬ್ಯೂಷನ್ ತೋರಿ ಅಂದ್ರು. ಏ ಬ್ಯಾಡ್ರಿ ಅಂದ್ರು ಅವ್ರು. ಇಲ್ಲಪ್ಪ, ನಂದು ನೀವು ಯಾರ ಸಂಬಂಧ ಗೊತ್ತೀರಿ, ನಂದು ಒಂದು ಕಾಂಟ್ರಿಬ್ಯೂಷನ್ ತೋರಿ ಅಂತ ಹೇಳಿ ಒತ್ತಾಯ ಪೂರ್ವಕ ಕೊಟ್ಟೆ. ಎಂತ ಒಂದು ಮನ ಕಲಕುವ ಘಟನೆ. ಅಂತ ಹೋರಾಟಗಾರರ ಮೇಲೆ ಇವತ್ತು ಯಾರ್ಯಾರು ಏನೇನೋ ಆರೋಪ ಮಾಡಿದ್ರು ಕೂಡ ತಾವು ಬಗ್ಗದೆ ಜಗ್ಗದೆ ಇವತ್ತು ಏನ್ ಈ ಒಂದು ಹೋರಾಟವನ್ನು ಯಶಸ್ವಿ ರೂಪದಲ್ಲಿ ಇವತ್ತು ಅಂತಿಮ ಹಂತಕ್ಕೆ ಬಂದದಂತ ನಾನು ಅನ್ಕೊಂಡಿದ್ದೀನಿ. ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಕುಳಿತು ನಾನು ಮಾತನಾಡ್ಬೇಕಾದ್ರೆ ಆ ಒಬ್ಬ ಶ್ರೇಷ್ಠ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಇವತ್ತು ನಮಗೆ ನಿಜವಾಗ್ಲೂ ನ್ಯಾಯವನ್ನು ಕೊಡ್ಲಿಕ್ಕತ್ತಾರ ಅಂತೇಳಿ ವಿಜಯಪುರ ಜಿಲ್ಲೆ ಜನತೆಗೆ ಇವತ್ತು ಅನಿಸ್ತಾ ಇದೆ. ಇದಕ್ಕೆ ಪರಿಶ್ರಮ ತಾವೆಲ್ಲ ಮಾಡಿದಂತ ಹೋರಾಟ, ಅದರಲ್ಲಿ ಏನ್ ಎರಡು ಮಾತೇ ಇಲ್ಲ. ಅದಕ್ಕ ಈ ಒಂದು ಹೋರಾಟ ಬಹಳ ಯಶಸ್ವಿ ಮಾರ್ಗದಲ್ಲಿ ಹೋಗಿದೆ. ನೂರನೇ ದಿನ ನನಗನ್ನಿಸ್ತದ ನೂರ ಒಂದನೇ ದಿನಕ್ಕೆ ಹೋಗಲಾರ್ದಂಗೆ ಏನಾದ್ರೂ ಇವತ್ತು ಜಿಲ್ಲಾಡಳಿತ, ಸಚಿವರು ಪಕ್ಷಾತೀತವಾಗಿ ಇಲ್ಲಿ ಬಂದು ಇದನ್ನ ಮುಗಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ಲಿ ಅಂತೇಳಿ ತಮ್ಮ ಎಲ್ಲರ ಮುಖಾಂತರ, ವಿಜಯಪುರ ಜಿಲ್ಲೆಯ ಜನತೆಯ ಮುಖಾಂತರ, ಪೂಜ್ಯ ಮುಖಾಂತರ ನಾನು ಅವರಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೋತೀನಿ. ಈಗಾಗಲೇ ತಾವು ಇಟ್ಟಂತ ಹೆಜ್ಜೆಯನ್ನು ಕೂಡ ನಾವು ಸ್ವಾಗತ ಮಾಡ್ತೀವಿ. ಮಾಧ್ಯಮದ ಒಂದು ಬಲಿಷ್ಠ ರಂಗ ಮಾಧ್ಯಮ ಇವತ್ತು ಅದರ ಮುಂದೆ ಹೇಳಿದಂತ ಹೇಳಿಕೆಯನ್ನು ಕೂಡ ನಾವು ಸ್ವಾಗತ ಮಾಡ್ತೀವಿ. ಆದಷ್ಟು ಶೀಘ್ರದಲ್ಲಿ ವಿಜಯಪುರಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬರಲೇಬೇಕು ಅಂತೇಳಿ ಮತ್ತೊಮ್ಮೆ ಒತ್ತಾಯಿಸಿ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.